Bigg Boss Kannada season ಹತ್ತು ಈ ಶೋನಲ್ಲಿ ಯಾರು ಫಿನಾಲೆಗೆ ಬರ್ತಾರೆ, ಯಾರು ಗೆಲ್ತಾರೆ ಎಂಬ ಕುತೂಹಲದ ಪ್ರಶ್ನೆಗೆ ಬ್ರಹ್ಮಾಂಡ ಗುರೂಜಿ ನರೇಂದ್ರ ಬಾಬು ಉತ್ತರವನ್ನ ಕೊಟ್ಟಿದ್ದಾರೆ. ಈ ಬಾರಿ ಕನ್ನಡ ಬಿಗ್ ಬಾಸ್ ಮನೆಗೆ ಬಂದವರು ತಾವು ದೊಡ್ಡ ಮನೆಯಲ್ಲಿ ಇದ್ದಷ್ಟು ದಿನ ಚೆನ್ನಾಗಿ ಇರಬೇಕು, ಚೆನ್ನಾಗಿ ಜಗಳ ಆಡಬೇಕು ಅಂತಲೇ ಬಂದವರು. ಆಟ ಆಡಬೇಕು, ಟ್ರೋಫಿ ಗೆಲ್ಲಬೇಕು ಅಂತಲೇ ಪಣ ತೊಟ್ಟವರು. ಹೀಗಾಗಿ ನಿತ್ಯವೂ ಜಗಳ, ಸ್ಪರ್ಧೆ, ಕಿಚ್ಚು ಎಲ್ಲವೂ ಕೂಡ ದಿನೇ ದಿನೇ ಜೋರಾಗಿದೆ. ಈ ಬಾರಿ ಎಲ್ಲರೂ ಗೆಲ್ಲೋಕೆ ಬಂದವರು, ಕಂಟೆಂಟ್ ಬೇಕು ಅಂತಲೇ ಎಲ್ಲರೂ ಕೂಡ ಜಗಳ ಆಡ್ತಿದ್ದಾರೆ. ಈ ಬಾರಿ ಮೂವರು ಪುರುಷರು ಫಿನಾಲೆಯಲ್ಲಿ ಇರೋದು ಖಂಡಿತ. ಇನ್ನು ಡ್ರೋನ್ ಪ್ರತಾಪ್ ಗೆಲ್ಬೇಕು, ಗೆಲ್ತಾರೆ ಅನ್ನೋದು ಸುಳ್ಳು. ಅವನು ಬಿಗ್ ಬಾಸ್ ಮನೆಯಲ್ಲೂ ಕೂಡ ನಾಟಕ ಆಡ್ತಿದ್ದಾನೆ ಅಂತ ಬ್ರಹ್ಮಾಂಡ ಗುರೂಜಿ ಹೇಳಿದ್ದಾರೆ. ವಿನಯ್ ಗೌಡ ಒಳ್ಳೆಯ ಮನುಷ್ಯ, ಕಾರ್ತಿಕ್ ಹಿತ್ತಾಳೆ ಕಿವಿ, ಅವನು ಆರು ಕೊಟ್ರೆ ಅತ್ತೆ ಕಡೆ, ಮೂರು ಕೊಟ್ರೆ ಸೊಸೆ ಕಡೆ. ವರ್ತೂರ್ ಸಂತೋಷ್ ಪ್ರಾಣಿಪ್ರಿಯ, ಸಿರಿ ತುಕಾಲಿಯವರು ತುಂಬಾ ಸಿಂಪಲ್ ಅಂತ ಬ್ರಹ್ಮಾಂಡ ಗುರೂಜಿ ಹೇಳಿದ್ದಾರೆ. ಬ್ರಹ್ಮಾಂಡ ಗುರೂಜಿಯವರ ಪ್ರಕಾರ ಈ ಬಾರಿ ಬಿಗ್ ಬಾಸ್ನಲ್ಲಿ ಮೀನ ರಾಶಿಯವರು ಟ್ರೋಫಿಯನ್ನ ಹೊಡೆಯಬಹುದಂತೆ. ವರ್ತೂರ್ ಸಂತೋಷ್ ಅವರು ಸೈಲೆಂಟ್ ಆಗಿದ್ದು ಬಿಗ್ ಬಾಸ್ ಟ್ರೋಫಿ ಗೆದ್ದರೂ ಕೂಡ ಆಶ್ಚರ್ಯ ಇಲ್ಲ ಅಂತ ಗುರೂಜಿ ಹೇಳಿದ್ದಾರೆ.